ಭಾಳ ಬೇಜಾರಾಗತೈತಿ.
ಅಲ್ಲ, ಎಲ್ಲಿದ್ರಿ
ಒಂಥರ ಮನ್ಸಿಗೆ ಊರಿಗೆ ಬರಕ್ ಮನ್ಸ ಇದ್ರಲಿಲ್ರಿ, ಅಲ್ಲೇ ಅವ್ರು ಕೂಡ ಇರ್ಬೇಕು ಅನ್ಸಾತಿತ್ತು. ಆದ್ರ ಅಲ್ಲಿ ಸಿಚುವೇಶನ್ ನೋಡಿ ಎಲ್ಲಾರನು ಕಳ್ಸಾಕತ್ರು, ಅದಕ್ಕೆ ನಾವು ಬಂದ್ವಿ.
ನೀವು? ಅಲ್ಲಿ ಎಲ್ಲಿದ್ರಿ?
ಜಮ್ಮು.
ಜಮ್ಮು. ನೀವು ಇರೋ ಪ್ಲೇಸಿಂದ ಮತ್ತು ಯುದ್ಧ ನಡೆದ ಪ್ಲೇಸಿಗೆ ನಿಮಗೆ ಇದು ಇತ್ತು ನಿಮ್ಮ?
ಹಾಂ, 25 ಕಿಲೋಮೀಟ್ರ್ ಅಷ್ಟೇ ದೂರ ಐತ್ರಿ ಅದು.
ಏನೇನು ಅನಿಸ್ತಾರೆ ನಿಮಗೆ? ಹೆಂಗೆ ಅನಿಸ್ತದೆ ಅಲ್ಲಿ? ಭಯ?
ಹೇಳಕ್ ಆಗಂಗಿಲ್ಲ ಬಿಡ್ರಿ ಅದನ್ನೆಲ್ಲ.
ಭಾಳ ಭಯ ಅನಿಸ್ತದೆ.
ಭಾಳ ಭಯ ಅನಿಸ್ತೈತಿ.
ಅಲ್ಲಿ ಬಾಂಬ್ ಬೀಳೋದು ಸೌಂಡ್ ಎಲ್ಲ ಬರ್ತದೆ.
ಸೈರನ್ ಇದನ್ನ ಆತಂದ್ರ ಕೆಳಗ್ ಬಂದ್ ಬಿಡೋದ್ರಿ. ನಾವೆಲ್ಲ ಗ್ರೌಂಡ್ ಫ್ಲೋರಿಗೆ ಬಂದ ಸುಮ್ನ ಅಲ್ಲಿ ಕುಂತ್ ಬಿಡೋದು, ಅವಾಜು ಮಾಡ್ಲಂಗ, ಲೈಟು ಹಚ್ಚಲಂಗ, ಟಾರ್ಚ್ನು ಹಚ್ಚಲಂಗ, ಏನು ಹಚ್ಚಲಂಗ.
ಮೊಬೈಲ್ ಎಲ್ಲ ಆಫ್.
ಮೊಬೈಲ್ ಎಲ್ಲ ಆಫ್ ಮಾಡ್ಬಿಡುದ್ರಿ. ಅಲ್ಲಿ ನೆಟ್ವರ್ಕ್ ಎಲ್ಲ ಕಟ್ ಮಾಡ್ತಿದ್ರು ಅದು.
ಕಟ್ ಮಾಡ್ಬಿಡ್ತಾರೆ.
ಕಟ್ ಮಾಡ್ತಿದ್ರು.
ನೀವು ಬಾಂಬ್ ಬೀಳೋದು ಎಲ್ಲ ನೋಡಿರಲ್ಲ?
ಕಳಿಸ್ತಿರ್ಲಿಲ್ರಿ ಹೊರಗೆ, ಅದು ಯಾರು ಹೋಗ್ತಿರ್ಲಿಲ್ಲ, ನೋಡಿಲ್ರಿ. ಆದ್ರ ಅವಾಜ್ ಕೇಳಿಸ್ತಿತ್ತು.
ಅವಾಜ್ ಕೇಳಿಸ್ತದೆ. ಅವಾಜ್ ಕೇಳ್ಸಾಗೆಲ್ಲ ಭಯ ಆಗಿ.
ಭಯ ಆಗ್ತಿತ್ತು.
ಬಟ್ ನೀವಿರೋ ಸ್ಥಳ ಸ್ವಲ್ಪ ಸೇಫ್ ಇತ್ತು.
ಸೇಫ್ ಅನ್ನಕೇನ್ರಿ, 25 ಕಿಲೋಮೀಟರ್ ಅಷ್ಟೇ, ಅದಕ್ಕೆ ಬಂದ್ಬಿಡ್ತೀವಿ.
ನಿಮಗೂ ಇತ್ತು ನಮ್ಮ ಮೇಲೆ ಬಾಂಬ್ ಬೀಳುತ್ತೆ ಹಂಗೆ ನಿಮ್ಮ ಮನಸ್ಸಲ್ಲಿ?
ಇತ್ರಿ. ಮತ್ತ ಅಲ್ಲಿ ಇಷ್ಟು ಅಲ್ಲೇ ಅಷ್ಟು ಸಮೀಪ ಇದ್ದೀವಿ, ಎಲ್ಲ ಭಯ ಆಯ್ತು, ಅದಕ್ಕೆ ಬರೋದು.
ಈಗ ಮೇಡಮ್, ಯುದ್ಧ ಆಗ್ಬೇಕಂತಾರೆ ಬೇಡ ಅಂತಾರೆ?
ಬ್ಯಾಡ್ರಿ.
ಅಲ್ಲ, ನಿಮ್ಮ ಮದುವೆ ಆಗಿ ಎಷ್ಟು ಎಷ್ಟು ವರ್ಷ ಆಯ್ತು?
ಒಂದ್ ವರ್ಷ.
ನಿಮ್ಮ ಯಜಮಾನ್ರ ಇದು ಜಾಯ್ನ್ ಆಗಿ ಎಷ್ಟು ವರ್ಷ ಆಯ್ತು?
ಅವ್ರು 9 ವರ್ಷ.
9 ವರ್ಷ. ಈಗ ಅವ್ರನ್ನ ಅಲ್ಲೇ ಬಿಟ್ಟು ಬಂದ್ರೆ,
ಹಾಂ.
ಅವ್ರನ್ನ ಬಿಟ್ಟು ಬಂದು ಈಗ ಕೆಟ್ಟ ಅನಿಸ್ತದೆ ನಿಮಗೆ?
ಭಾಳ ಬೇಜಾರಾಗತೈತಿ, ಬರಾಕ್ ಮನ್ಸ ಇದ್ದಿರ್ಲಿಲ್ಲ.
ನಾವು
ನಾವು ಹೋಗಿ ಒಂದು ಮಂತ್ ಆಗಿತ್ತು ಸರ್.
ಅಲ್ಲಿ ಸಿಚುವೇಶನ್ ಹೆಂಗದ್ರಿ ಮೇಡಮ್?
ಸಿಚುವೇಶನ್ ರೆಡ್ ಅಲರ್ಟ್ ಇದೆ ಪೂರಾ. ಹೊರಗೆ ಯಾರನ್ನೂ ಬಿಡಲ್ಲ ಪೂರ್ತಿ. ಒಳಗೆ ಹೊರಗಿಂದ ಯಾರೂ ಒಳಗೂ ಇಲ್ಲ.
ಸಾಯಂಕಾಲ ಆದ್ರೆ ಎಲ್ಲ ಕತ್ತಲೆ ರೀ.
ಸಾಯಂಕಾಲ ಆದರೆ ಪೂರ್ತಿ ಕತ್ಲು. Jammu Kashmir all four state.
So ಅಲ್ಲಿ ಸರ್ವೈ ಹೆಂಗೆ ಮಾಡ್ತಿದ್ರಿ ನೀವು?
ಸರ್ವೈ ಅಂದರೆ ಅವ್ರು ಅಲ್ಲೇ ಇರೋದು, ನಾವಿಲ್ಲೇ ಇರೋದು. ಫೋನ್ ಇಂತ್ರಿ ಇಲ್ಲೇ ಇಲ್ಲ. ಮ್ಯಾಗಿಂದ ನಾವು ಪೂರ ಮ್ಯಾಲಿದ್ವಿ, ಥರ್ಡ್ ಫ್ಲೋರಲ್ಲಿ ಇದ್ವಿ. ಎಲ್ಲರೂ ಕೆಳಗೆ ಬರೋದು, ಥರ್ಡ್ ಗ್ರೌಂಡ್ ಫ್ಲೋರಿಗೆ ಬಂದು ಕೆಳಗೆ ಕುಂತ್ಕೊಂಬಿಡೋದು. ಲೈಟ್ ಇಲ್ಲ, ಟಾರ್ಚ್ ಇಲ್ಲ, ಏನೂ ಇಲ್ಲ, ಫೋನ್ ಇಲ್ಲ.
ಈಗ ನಿಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರಿ, ಎಷ್ಟು ದಿನ ಆದ್ಮೇಲೆ ಬರ್ತಿದ್ರು ವಾಪಸ್ ಅಲ್ಲಿ? ಅಂದ್ರೆ ಈಗ ಈ ಸಿಚುವೇಶನಲ್ಲಿ?
ಅವರು ಅಂದರೆ ಅಲ್ಲೇ ಅವ್ರ ಡ್ಯೂಟಿ, ಅವ್ರು ಇದನ್ನ ಬಿಡೋತನ, ಹೊರಗೆ ಬಿಡೋತನ ಅಷ್ಟೇ ಅವರು ಅಲ್ಲೇ ಇರೋದ್ರಿ. ಡ್ಯೂಟಿ ಅಲ್ಲೇ ಮಾಡೋದು ಒಳಗೆ.
ನಿಮ್ಮ ಹಸ್ಬೆಂಡ್ ಮನೆಗೆ ಅದು ಬರ್ತೀರಮ್ಮ?
ಹಾಂ, ಬರ್ತಿದ್ರಿ ಅಷ್ಟೇ. ಫ್ಯಾಮ್ಲಿ ಇರ್ತಿತ್ತಲ್ವಾ, ಅದಕ್ಕೆ ಒಂದು ದಿನಕ್ಕಾದರೂ ಬರ್ತಿದ್ರು ಒಮ್ಮೆ.
ಹಾಂ, ಅಂದ್ರೆ ಅಲ್ಲಿಂದ ಎಷ್ಟು ದೂರ ಐತ್ರಮ್ಮ ಯುದ್ಧ ಸ್ಥಳ ಮತ್ತು ನಿಮ್ಮ ಮನೆಗೆ ಬಾರ್ಡರ್ ಎಷ್ಟು ದೂರ ಐತಿ?
ಈಗ
ಬಾರ್ಡ್ರ್ ಮತ್ತು ನಮ್ಮ ಮನೆಗಿರೋದು 25 ಕಿಲೋಮೀಟ್ರ್ ಅಷ್ಟೇ ಸರ್.
ಹೆಂಗಿತ್ತಮ್ಮ
ಈಗ ನೀವು ಈಗ ಪ್ರೆಸೆಂಟ್ ಏನಾದ್ರು ಮಾತಾಡಿದ್ರ ನಿಮ್ಮ ಯಜಮಾನ್ರ ಜೊತೆ? ಹೆಂಗಿದೆ ಪರಿಸ್ಥಿತಿ ಏನಾದ್ರು ಕೇಳಿದ್ರ?
ಇಲ್ಲ ಸರ್, ಫೋನ್ನಲ್ಲಿ ಹೇಳೋದಿಲ್ಲ ಅಂತ ಹೇಳಿದಾರು. ನೀವು ಏನು ಕೇಳಬೇಡ, ಯಾಕಂದ್ರೆ ಸೈಬರ್ ಅಟ್ಯಾಕ್ ನಡೀತಿದೆ ಅಲ್ವಾ, ಅದ್ರ ಸಲುವಾಗಿ ಏನೂ ಇಲ್ಲ ಸರ್.
ಹಾಂ. ಸೊ
ನ್ಯೂಸ್ ನೋಡಿ, ನ್ಯೂಸ್ ನೋಡಿ ಓನ್ಲಿ.
ಡ್ರೋನ್ ಅದು ಬರ್ತಾ ಇತ್ತಮ್ಮ ಮನೆ ಹತ್ರ? ಡ್ರೋನ್ ಅದು, ಡ್ರೋನ್ ಈ ಥರ ಸೌಂಡ್ ಸ್ವಲ್ಪ ಕೇಳ್ತಾ ಇತ್ತು.
ಹ್ಞೂ ಓಕೆ ಸರ್, ನೋಡಿದ್ವಿ.
ಸೈರನ್ ಸದ್ದದು ಬರ್ತಾಯಿತ್ತು.
ಸೈರನ್ನೂ ಬಂದಿದೆ, ಇವ್ರ ಇತ್ತಾಗಿಂದ ಹೊಡೆದಿದ್ದೂ ಕೇಳಿಸಿದೆ ಸರ್. ಅಷ್ಟೇ ಕೇಳಿಸಿದ್ದೆ ಅಷ್ಟೇ, ನೋಡಿಲ್ಲ ಅಷ್ಟೇ ಪೂರ್ತಿ. ಅಷ್ಟೊತ್ತನ ಹೊಡೆದ ಕೆಳಗೆ ಬಂದುಬಿಡ್ತಿದ್ವಿ
2 ದಿನ ಆಯ್ತು ರೀ ನೀವು ಯಜಮಾನ ಜೊತೆ ಮಾತಾಡಿಲ್ಲ?
ನಾವು ಟ್ರೈನ್ ಹತ್ತಿದ ಮೇಲೆ ಸರ್.
3 ದಿನ ಆಯಿತು.
3 ಡೇಸ್ ಆಯಿತು.
ಅಲ್ಲ, ಹೆದರಿಕೆ ಆಗ್ತಿತ್ತ ಮೊದಲು?
ಫುಲ್ ಸರ್, ಆಗೋದಿಲ್ವಾ? ಅದೆಲ್ಲಿ ಬಂದು ಬೀಳುತ್ತೆ ಅನ್ನೋದೇ ಗೊತ್ತಿರಲ್ಲ. ಮತ್ತು ಅದರೊಳಗೆ ಸಣ್ಣ ಸಣ್ಣ ಮಗಳು ಇದಕ್ಕೆ ಸಣ್ಣ ಸತಕ್ಕಿದ್ದಾರೆ ಅಲ್ಲಿ
ಈಗ ಸಣ್ಣ ಸಣ್ಣ ಮಕ್ಕಳು, ಸೊ ಅವ್ರನ್ನ ಹೆಂಗೆ ನೋಡ್ಕೋತಿದ್ರಿ ಅವ್ರನ್ನ?
ಫುಲ್
ಹಾಂ ರೀ, ಆಯ್ತು, ಮಾತಾಡಿ ಮಾತಾಡಿ.
ಹೆದರಿಕೆ ಬರ್ತೀವಿ ಸರ್. ಎಲ್ಲ ಫೆಸಿಲಿಟಿ ಇಟ್ಕೊಂಡೇನೆ ಕೆಳಗೆ ಹೋಗೋದು. ಹೆದ್ರಿ ಜ್ವರ ಬಂದ್ರೆ ಸತಕ್ಕೆ ಅವ್ರು ಟ್ಯಾಬ್ಲೆಟ್ ಇಟ್ಕೊಂಡೇನೆ ಕೆಳಗೆ ಬರೋದು ನಾವು.
ಏನು ಅನ್ಸಿದಮ್ಮ, ಯುದ್ಧ ಆಗ್ಬೇಕಂತೀರಾ ಬೇಡ?
ಆಗಲೇಬಾರ್ದು ಸರ್, ಯಾಕಂತಂದರೆ ಪ್ರಾಬ್ಲಮ್ ಇದೆ ಸೈನಿಕರಿಗೆ. ಊಟ ಇಲ್ಲ, ನೀರಿಲ್ಲ, ಏನೂ ಇಲ್ಲ, ಹಗಲು ರಾತ್ರಿ ದುಡಿತಿದ್ದಾರೆ. ಅಷ್ಟಕ್ಕೆ ಇದಾಗಿಬಿಡ್ಬೇಕು.
ನಿಮ್ಮ ಹೆಸರು?
ಸೀಮಾ ನಿಕಮ್.
ನಿಮ್ಮ ಹಸ್ಬೆಂಡ್ ಎಷ್ಟು ವರ್ಷ ಆಯ್ತ್ರಮ್ಮ ಅಲ್ಲಿ?
9 ಇಯರ್ಸ್ ಆಯಿತು.
ಅಲ್ಲೇ ಇದಾರೆ?
ಹಾಂ, ಅಲ್ಲೇ ಇದ್ದಾರೆ ಇವಾಗ.
ಬೇರೆ ಕಡೆ?
ಬೇರೆ ಕಡೆ ಆಗಿಲ್ಲ ರೀ ಇನ್ನೂ.